ನಮಸ್ಕಾರ ರೀ ಎಲ್ಲರಿಗೂ. ನಮ್ಮ ಕಡೆ ಮಾಡುವಂತಹ ಮುದ್ದೆ ಹಪ್ಪಳ ತೋರಿಸ್ತೇನೆ ನಿಮ್ಗೆ ಹೆಂಗೆ ಮಾಡೋದು ಅಂತ. ಅಕ್ಕಿ ಹಿಟ್ಟಿನಿಂದ ನೋಡಿರಿ, ಒಂದು ಪಾತ್ರೆಯೊಳಗೆ ನೀರು ಹೆಸರಿಟ್ಟೇನಿ, ಒಂದು ಬಾಲ್ ಹಿಟ್ಟು ತೊಗೊಂಡೇನಿ, ಜರಡಿ ಹಿಡ್ಕೊಂಡು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಕೊಂಡೇನಿ. ಈ ಅಕ್ಕಿ ಹಿಟ್ಟು ಅಂದ್ರೆ ಅಕ್ಕಿ ತೊಳೆದು ನೆರಳೊಳಗೆ ಒಣಗಿಸಿ ಹಿಟ್ಟು ಮಾಡ್ಕೊಂಬಂದು ಜರಡಿ ಹಿಡ್ಕೊಂಡಂಥ ಅಕ್ಕಿ ಹಿಟ್ಟು. ಈಗ ಒಂದು ಹಿಟ್ಟಿಗೆ ಎರಡು ಪ್ರಮಾಣದಾಗ ನೀರು ಹಾಕ್ಬೇಕ್ರಿ. ಒಂದು ಬಾಲ್ ಹಿಟ್ಟು ತೊಗೊಂಡೇನಿ, ಎರಡು ಬಾಲ್ ನೀರು ಹಾಕೇನಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೇನಿ. ಅದಕ್ಕೆ ಅದ್ರಾಗ ಏನೇನು ಹಾಕಿ ರುಬ್ಬೇವಿ ಅಂದ್ರೆ ಕೊತ್ತಂಬರಿ ಕಾಳು, ಜೀರಿಗೆ, ಕರಿಬೇ ಕೊತ್ತಂಬರಿ, ಬೆಳ್ಳುಳ್ಳಿ, ಉಪ್ಪು ಹಾಕಿ ರುಬ್ಬಿದಂಥ ಪೇಸ್ಟು. ಈಗ ಒಂದು ಬಾಲಿಗೆ ಎರಡು ಬಾಲ್ ನೀರಿಡ್ಬೇಕು ಅಳತಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಬೇಕು. ಆ ನೀರು ಗುಳಿ ಗುಳಿ ಬಂದಿರ್ತಾವೆ ನೋಡಿರಿ, ಸಣ್ಣಕ್ಕೆ ಗುಳಿ ಗುಳಿ ಬಂದು ಎಸರು ಅಂತೇವಲ್ಲ, ಎಸರು ಬಂದಾಗ ಉರಿ ಸಣ್ಣ ಇಟ್ಕೊಂಡು ಹಿಟ್ಟು ಹಾಕಿ ಈ ಥರ ಗರ ಗರ ತಿರುಗಿಸ್ಬಿಡ್ಬೇಕು. 1 kg ಹಿಟ್ಟು, ಒಂದು ಬಾಲ್ ಅಂದ್ರೆ 1 kg ಹಿಟ್ಟಿಂದು ಮುದ್ದೆ ಹಪ್ಪಳ ತೋರ್ಸಕತ್ತಾನಿ. ಏನು ರುಚಿ ಅಕ್ಕವಂತೀರಿ, ಬಾಯಾಗಿಟ್ರೆ ಕರಗಬೇಕು ಹಂಗೆ ಅಕ್ಕವ್ರಿ. ಈ ಥರ ಚಂದಾಗಿ ಅದನ್ನ ತಿರುಗಬೇಕು ನೋಡಿರಿ. ಇಷ್ಟು ಕಲಸ್ದಾಗ ಇಷ್ಟೇ ತೆಳ್ಳಗಿರ್ಬೇಕು, ಗಟ್ಟಿ ಅಲ್ಲ ತೆಳ್ಳಗಲ್ಲ, ಈ ಮೀಡಿಯಮ್ ಹೆಂಗೈತಲ್ಲ, ಒಂದು ಹಿಟ್ಟಿಗೆ ಎರಡು ನೀರು. ಈಗ ಇದನ್ನೆಲ್ಲ ಹಿಟ್ಟು ಪಾತ್ರೆಗೆ ಹಾಕಿ ಮೇಲೆ ಪ್ಲೇಟ್ ಮುಚ್ಚಿ ಒಂದು 15 ನಿಮಿಷ, ಕಾಲು ಗಂಟೆ ಸಣ್ಣ ಉರಿಯೊಳಗೆ, ಕಾಲು ಗಂಟೆ ಸಣ್ಣ ಉರಿಯೊಳಗದು ಬೆಂದು ಬರಬೇಕು. ಹಪ್ಪಳ ಹಿಟ್ಟು ಎಷ್ಟು ಚಂದ ಬೇಯ್ತೈತಿ ಅಷ್ಟು ಚಂದ ಹಪ್ಪಳ ಬರ್ತಾವೆ, ಅಷ್ಟು ಬಾಯಾಗಿಟ್ರೆ ಕರಗ್ತಾವು, ರುಚಿ 100%. ನೋಡಿರಿ, ಇದನ್ನ ಪ್ಲೇಟ್ ಮುಚ್ಚೀಗ ಒಂದು ಕಾಲು ಗಂಟೆ ಬೇಯಕ್ಕೆ ನಾನು ಸಣ್ಣ ಉರಿಯೊಳಗೆ. ನೋಡಿರಿ ಏನು ಚಂದ ಇದು ಹೆಂಗೆ ಬೆಂದೈತಿ ಅಂತ ಗೊತ್ತಾಕೈತಿ ಅಂದ್ರೆ ಕಲರ್ ಚೇಂಜ್ ಆಕೈತಿ, ಹಿಟ್ಟಿನ ಕಲರ್ ಚೇಂಜ್ ಆಗಿರ್ತೈತಿ. ಆನಂತರ ನಡು ಒಂದು ಸಲ ನಾನೀಗ ಈ ಥರ ಕೆಳಗಿನ ಹಿಟ್ಟು ಮೇಲೆ, ಮೇಲಿನ ಹಿಟ್ಟು ಕೆಳಗೆ ಮಾಡಿ ಚಂದ ಬೇಯಾಕ ಅನುಕೂಲ ಮಾಡ್ತೀನಿ. ಕೆಳಗಿನ ಮೇಲೆ, ಮೇಲಿನ ಕೆಳಗೆ ಮಾಡಬೇಕು. ಮತ್ತೊಂದು ಸಲ ಪ್ಲೇಟ್ ಮುಚ್ಚಿ ಇನ್ನೊಂದು 10 ನಿಮಿಷ ಇಡಬೇಕು. ಟೋಟಲಾಗಿ 20-25 ನಿಮಿಷ ಅದು ಸಣ್ಣ ಉರಿಯೊಳಗೆ ಬೇಯಬೇಕು. ಈಗ ಒಲಿಯೊಳಗೆ ಮಾಡೋರಿಗೆ ಭಾಳ ಈಜಿ ರೀ ಇದು. ಕಿಚ್ಚಕ್ಕೆ ಇಟ್ಬಿಡ್ತಾರೆ, ಚಂದಾಗಿ ಅರಳತೈತದು. ನಮಗೆ ಗ್ಯಾಸ್ ಮ್ಯಾಗ ಮಾಡೋದ್ರಿಂದ ಸಣ್ಣ ಉರಿ ಇಟ್ಕೊಂಡು ಒಂದು 20-25 ನಿಮಿಷ ಬೇಯಿಸ್ಕೋಬೇಕು.
ಒಂಥರ ಕೈಲೇ ಹಿಡ್ದಾಗಿದ್ದು ರಬ್ಬರ್ ರಬ್ಬರ್ ಹಂಗೆ ಅನಿಸ್ತತ್ರಿ. ಬೆಂದದ್ದು ಗೊತ್ತಾಗ್ಬಿಡ್ತೈತಿ, ಕಲರ್ ಚೇಂಜ್ ಆಕತಿ. ಆಮೇಲೆ ಇನ್ನೊಂದು ಉಪಾಯ ಅಂದ್ರೆ ನೀರಿನೊಳಗೆ ಕೈ ಎದ್ದಿ ಹಿಂಗೆ ಅದನ್ನ ಫ್ರೆಶ್ ಮಾಡಬೇಕು. ಕೈಗೆ ಹತ್ತಲಿಲ್ಲ ಅಂದ್ರೆ ರೆಡಿ ಆಗೈತಿ ಅಂತ ಅರ್ಥ. ನೋಡಿರಿ ಬಂದೈತಿ. ಈಗ ಇದು ಹಪ್ಪಳ ಮಾಡೋಕೆ ರೆಡಿ ಆಗೈತಿ. ಇದು ರೆಡಿ ಆಗಿಂದನು ಗ್ಯಾಸ್ ಆಫ್ ಮಾಡಿ ಮತ್ತೆ 10 ನಿಮಿಷ ಪ್ಲೇಟ್ ಮುಚ್ಚಿ ಹಾಗೆ ಇಡ್ಬೇಕದನ್ನ. ಇನ್ನೂ ಒಂದು ಸ್ವಲ್ಪ ಚೆಂದಾಗಿ ಅಳತತಿ. ಆ ನಂತರ ಗ್ಯಾಸ್ ಕಟ್ಟೆ ಮ್ಯಾಗ ಹಾಕ್ಕೊಂಡು ನಾನು ಸ್ವಲ್ಪ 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 ಹಿಟ್ಟನ್ನು ಚಲೋತ್ನಂಗೆ ರೊಟ್ಟಿ ಹಿಟ್ಟು ನಾದ್ಕೋತೇವಲ್ಲ ರೀ, ಹಂಗೆ ಕೈಗೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು, ಅಡುಗೆ ಮಾಡೋ ಎಣ್ಣೆ ಹಚ್ಕೊಂಡು ಕೈಗೊಂದು ಸ್ವಲ್ಪ ಈ ಥರ ಅಂಗೈಲೇ ಫ್ರೆಶ್ ಮಾಡಿ ಮಾಡಿ, ಅಂದರೆ ಗಂಟು ಇರಲಾರ್ದಂಗೆ, ಗಂಟು ಆಗಿರಂಗಿಲ್ಲ ಅದು, ಆದರೂ ಎಲ್ಲ ಹಿಟ್ಟು ಒಂದೇ ಸಮನಾಗಿ ಹದವಾಗಿ ಕಲಸ್ಬೇಕು. ಈ ರೊಟ್ಟಿ ಜಿಗಟು ಅಂತ ಅಂತೇವಲ್ಲ, ರೊಟ್ಟಿ ಹಿಟ್ಟು ಕಲಿಸ್ಕೊಂತೇವಲ್ಲ, ನಾದ್ಕೋತೇವೆ, ಆ ಥರ ಇದನ್ನ ಎಲ್ಲ ಶಕ್ತಿ ಹಾಕಿ ಚಲೋತ್ನಂಗೆ ನಾದಬೇಕು. ಈಗ ನೋಡಿರಿ ನಿಮಗೆ ಸ್ವಲ್ಪ ನಾದಿ ತೋರ್ಸಾತೇನೆ, ಅದನ್ನಿಷ್ಟು ಆಮೇಲೆ ನಾದ್ಕೋತೇನೆ ನಾನು. ಈ ಥರ ಮಾಡಿ ಉಳ್ಳಿ ಮಾಡಿ ಉಳ್ಳಿ ಕಟ್ ಮಾಡ್ತಾರೆ, ದಾರದ್ಲೆ ಕಟ್ ಮಾಡ್ತಾರೆ, ನಾನು ಚಾಕುಲೆ ಕಟ್ ಮಾಡತ್ತೇನೆ. ಯಾವುದಾದ್ರೂ ಮಾಡ್ಬೋದು, ಒಟ್ಟು ಉಳ್ಳಿ ಮಾಡ್ರೆ ಮುಗೀತಲ್ರಿ. ಪುರಿ ಉಳ್ಳಿಕ್ಕಿಂತ ಸ್ವಲ್ಪ ದೊಡ್ಡ ಮಾಡಬೇಕು. ನೋಡಿರಿ ಹಿಟ್ಟು ಬೆನ್ನಿಂದ ಘಮ ಘಮ ಅಂತ ಇರ್ತೈತೆ ರೀ ಅದು. ಈ ಥರ ಸ್ವಲ್ಪ ಪ್ರಮಾಣದಾಗ ನಿಮಗೆ ಮೊದಲು ಮಾಡಿ ತೋರ್ಸೇನಿ, ಆಮೇಲೆ ಎಲ್ಲನೂ ಮಾಡಿ ಇಟ್ಕೊಂಡೇನಿ ನಾನು. ಒಂದು ಬಾಲ್ ತುಂಬ ಉಳ್ಳಿಯಾಗ್ಯಾವ ತೋರಿಸ್ತೀನಿ. ಇವನು ಮಾಡೋಕೆ ಬೇಜಾರಾಗಂಗಿಲ್ಲ ರೀ, ನೀವು ಹೆಂಗೆ ಲಟ್ಟಿಸ್ತೀವಿ ಹಂಗೆ ತೀಡ್ದಂಗೆ ಬರ್ತಾವೆ, ಮಾಡಿದ್ವಿಲ್ಲ ಅನ್ನಿಸ್ತತಿ. ಇವನ್ನೆಲ್ಲ ಹಿಂಗೆ ರೌಂಡ್ ರೌಂಡ್ ಮಾಡಿ ಒಂದು ಬಾಲ್ ತುಂಬ ಇಟ್ಕೊಂಡು ಹಾಲ್ನ್ಯಾಗ ಹೋಗಿ ಫ್ಯಾನ್ ಹಚ್ಕೊಂಡು ಕೆಳಗೆ ಕೂತ್ಕೊಂಡು ಇವನ್ನ ಲಟ್ಟಿಸ್ ಲಟ್ಟಿಸ್ ನಾನು ಒಂದು ಕಾಟನ್ ಬಟ್ಟೆ ಮ್ಯಾಗ ಹಾಕ್ತೀನಿ. ನೋಡಿರಿ ಈ ಥರ ಪುರಿಕ್ಕಿಂತ ಒಂದು ಪುರಿ ಉಳ್ಳಿಕ್ಕಿಂತ ಸ್ವಲ್ಪ ದೊಡ್ಡ ಉಳ್ಳಿ ಮಾಡ್ಕೋಬೇಕು. ಎಲ್ಲ ಮಾಡಿಟ್ಕೊಂಡೇನಿ. ಈಗ ಹಾಲಿಗೆ ಹೋಗಿ ಕುತ್ಕೊಂಡು ಇವನ್ನ ಲಟ್ಸೋದು ತೋರಿಸ್ತೇನೆ ನಿಮ್ಗೆ. ನೋಡಿರಿ ಒಂದು ಮಣಿ ತೊಗೊಂಡೇನಿ, ಎಣ್ಣೆ ಪೇಪರ್ ತೊಗೊಂಡೇನಿ, ಸ್ವಲ್ಪ ಅದಕ್ಕೆ ಎಣ್ಣೆ ಹಚ್ಚಿ ಉಳ್ಳಿ ಇಟ್ಟು ಲತ್ತಿ ಮಣಿಲೇ ಚಂದಾಗವನ್ನ ತೀಡ್ಕೋತಾ ಹೋಗ್ಬೇಕು. ಇಷ್ಟು ಸ್ಮೂತಾಗಿ ಇರ್ಬೇಕು ಹಿಟ್ಟು, ಗಟ್ಟಿ ಆಗಬಾರ್ದು. ಇವು ಮೂಗು ಸೀಳ್ತಾವಲ್ಲ, ಅದಕ್ಕೇನು ಟೆನ್ಷನ್ ಬೇಡ, ವಿಚಾರ ಮಾಡೋದು ಬೇಡ. ಅವು ತಾವೇ ಕೂಡ್ಕೊತಾವೆ ದೊಡ್ಡವಾಗಿಂದ, ಲಟ್ಟಿಸ್ತಾ ಹೋಗ್ಬೇಕು.
ನೋಡಿರಿ, ಈ ಥರ ಏನು ಪ್ರೆಷರ್ ಹಾಕೋದು ಬೇಡ, ನಿಧಾನಕ್ಕೆ ಹಗುರವಾಗಿ ತೀಡಬೇಕು. ಜೋರು ತೀಡೋ ಅವಶ್ಯಕತೆ ಇಲ್ಲ. ನಿಧಾನಕ್ಕೆ, ಹೆಚ್ಚಿಗೆ ಒತ್ತು ಕೊಡಬಾರ್ದು. ಈ ಥರ ತೀಡಿ ತೀಡಿ ನಮಗೆ ಎಷ್ಟು ದೊಡ್ಡ ಬೇಕು, ಸಣ್ಣ ಬೇಕಾದ್ರೆ ಸಣ್ಣ ಮಾಡ್ಕೋಬೇಕು, ದೊಡ್ಡ ಬೇಕಾದ್ರೆ ದೊಡ್ಡ ಮಾಡ್ಕೋಬೇಕು. ನಾ ಈಗ ದೊಡ್ಡ ಮಾಡಿ ತೋರ್ಸಾತೀನಿ, ಒಂದು ಸ್ವಲ್ಪ ಸಣ್ಣ ಹಪ್ಪಳನೂ ಮಾಡೇನಿ, ಆಮೇಲೆ ತೋರಿಸ್ತೇನೆ ನಿಮ್ಗೆ. ನಾ ಕರೆ ಮುಂದೆ ತೋರಿಸ್ತೇನೆ ಒಮ್ಮೆಲೆ ಅವನ್ನ. ನೋಡಿರಿ ಎಷ್ಟು ಚೆನ್ನಾಗಿ ಬರ್ತಾವೆ ನೋಡಿರಿ. ಈಗ ಕಾಟನ್ ಒಂದು ಸೀರೆ ಹಾಕೇನಿ, ಅದ್ರ ಮೇಲೆ ಒಣಗಾಕ್ತೇನೆ. ಈಗೆಲ್ಲನೂ ಮಾಡಿ ಹಾಕಿದ್ದು ನಿಮಗೆ ತೋರ್ಸಾಕ್ತೇನೆ ನೋಡಿರಿ ಎಷ್ಟು ಚೆನ್ನಾಗಿ ಬಂದವು. ಇವು ಒಂದು 2 ದಿನದಾಗ ಬೆಳಗ್ಗಿಂದ ಸಂಜೆನ್ರಾಗ ಒಣಗಿರ್ತಾವೆ, ಆದರೂ 2 ದಿನ ಒಣಗಿಸ್ಬೇಕು. ಚಲೋತ್ನಂಗೆ ಕಳ ಕಳ ಅಂತ ಒಣಗಬೇಕವು. ಒಣಗಿಂದ ನಿಮಗೆ ಇಲ್ಲಿ ತೋರ್ಸಾಕತ್ತೇನೆ ನೋಡಿರಿ. ಇವು ದೊಡ್ಡ ಹಪ್ಪಳ ಹಿಂಗೆ ಲಟ್ಟಿಸಿ ತೋರಿಸಿದ್ನಲ್ಲ ಆವು ಇವು. ಕಲರ್ ನೋಡ್ರಿ ಏನು ಚಂದ, ಮಸಾಲೆ ಮಸ್ತ್ನಾಗ ಗ್ರೀನಿ ಗ್ರೀನಿ ಆಗೈತಿ. ಒಂದಿಟ್ಟು ಸಣ್ಣ ಮಾಡೇನಿ, ಅವನ್ನ ಲಟ್ಸೋದು ತೋರಿಸಿಲ್ಲ ನಿಮಗೆ ನೋಡ್ರಿ. ಲಾಸ್ಟಿಗೆ ಒಂದು ಸ್ವಲ್ಪ ಸಣ್ಣ ಮಾಡೋಣ ಅಂತ ಸಣ್ಣ ಮಾಡೇನಿ. ಎರಡೂ ಕರ್ದು ತೋರಿಸ್ತೇನೆ ನಿಮಗೆ. ಆಲ್ರೆಡಿ ಎಣ್ಣೆ ಕಾಯಕಿಟ್ಟಿದ್ದೆ, ಕರ್ದು ತೋರಿಸ್ತೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಬೇಕು ನೋಡಿರಿ. ಉದ್ದಿನ ಹಪ್ಪಳದ ಸೈಜ್ ಆಗ್ಯಾವು, ಭಾಳ ಹಗುರಾಗ್ಯಾವ್ರಿ, ಮುಟ್ಟತ್ಲೆನ ಕಟ್ಟಕ್ಕವು ಹಂಗಾಗ್ಯಾವು. ಭಾರಿ ಟೇಸ್ಟ್ ಆಗ್ಯಾವು, ಭಾರಿ ಹಗುರಾಗ್ಯಾವು. ನೀವು ಈ ಥರ ಮಾಡ್ಕೊರಿ, ವರ್ಷ ಇಡೀ ಇಟ್ಟರು ಏನೂ ಕೆಡಂಗಿಲ್ಲ ಇವು. ಈಗ ಒಂದು 4 ಸಣ್ಣ ಹಪ್ಪಳ ಕರ್ದೀನಿ, ಆಮೇಲೆ ದೊಡ್ಡ ಕರಿತೇನೆ ನೋಡಿರಿ. ನೋಡಿರಿ 4 ಸಣ್ಣ ಕರ್ದೀನಿ, ಈಗ ದೊಡ್ಡ ಕರಿತೇನೆ ನೋಡಿರಿ. ಏನು ಚಂದ ಬುರ್ರ ಅಂತಾವೆ ನೋಡಿರಿ. ಭಾರಿ ಸೂಪರ್ ಟೇಸ್ಟಿಯಾಗಿ ಬಂದವ್ರಿ ಹಪ್ಪಳ. ಇವನ್ನೆಲ್ಲ ಕರೆದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.